ಹೌದು.
ನಾಗೂರ್ ಲಕ್ಷ್ಮಣ ಮಾಸ್ತರ್ ಪದ್ಯ ಹಾಡಿ ನಾಡೆಲ್ಲ ತಿರುಗಿದ ಜಟ್ಟಪ್ಪನ ಅಂತ ಹೇಳ್ಯಾರ. ಇದು ಸತ್ಯ, ಇದು ಏನು ಐ ಜಗನಾಗ ಸತ್ಯ ಹೇಳ್ಬೇಕಾಗ್ತದ.
ಹಾ ಹಾ.
ಅಂತ ಕವಿಗಳಿನ್ ಯಾರು ಹುಟ್ಟಂಗಿಲ್ಲ. ಮನವಿ ಮಾರಂತ ಕವಿಗಳು ಯಾರು ಹುಟ್ಟಲ್ಲ. ನಾಗೂರ್ ಮಾಸ್ತರ್ ಅಂತ ಕವಿಗಾರ ಯಾರು ಹುಟ್ಟಲ್ಲ.
ಹಾ.
ಅಂಜುಟಿ ಕಲ್ಲಮ್ಮತ್ತನಂತ ಕವಿಗಾರ ಯಾರು ಹುಟ್ಟಲ್ಲ.
ಹೌದು.
ಅವಿನಾಳ್ ಚಂದ್ರಮತ್ತೆ ಜೌರ್ಗೌಡನಂತ ಕವಿಗಾರ ಯಾರು ಹುಟ್ಟಲ್ಲ.
ಹಾ ಹಾ.
ಕೊಂಕಣ್ಗ ಯಲ್ಲಪ್ಪನಂತ ಕವಿಗಾರ ಯಾರು ಹುಟ್ಟಲ್ಲ.
ಅದೇ.
ಸಾಲುಟಿ ಲೋಕಪ್ಪನಂತ ಕವಿಗಾರ ಯಾರು ಹುಟ್ಟಲ್ಲ ಅಂತ ಮಾತ.
ಹಾ.
ಆ ಇದು ಸತ್ಯ ಮಾತದ.
ಹೌದು.
ಮಧುವಣ್ಣ ಹೇಳೋದು ಸತ್ಯ ಮಾತದಕ್ಕೆ ತಪ್ಪನಲ್ಲ.
ಹಾ.
ಮಧುವಣ್ಣ ಒಂದು ಮಾತೇನು ಹೇಳೋದು ನಾ ಕೇಳಿದ್ರೆ, ಆ ಮುಂದಿನ ಫಳ್ಯಾಗ ನಾವು ನೀವು ಕೂಡಿದಾಗ ಮಾನೆ ಇಂಗಳೇಶ್ವರ ಸಿರ್ಸಲ್ಲಿ ನಾವು ಕುಡಿದ ಇದೇ ಬೋಳ್ಯಾಗ ಹೋದಾಗ ಏನ ಮೋಸ ಮಾಡಿದ್ದ ಮಗನ ತನ ಹಾಡ್ದ, ಏನ ಕೊಲೆ ಮಾಡಿದೆ ತಾಯಿ ನಾವು ಹಾಡ್ದ ಹಿಂಗ ಉತ್ತರ ಕೊಟ್ಟು ಹಾಡ್ಬೇಕು ನಮ್ ಕೂಡ.
ಕೇಳಿಪ್ಪ. ಹಾ. ಹಾ. ಹೌದು. ಆತ.
ಮುಂದಿನ ಫಳ್ಯಾಗ ನಾ ಏನ್ ಪತ್ತಿ ಹಚ್ಚಿರ ನನಗ್ ಉತ್ತರ ಕೊಟ್ಟ ನೀವು ಹಾಡ್ಬೇಕು, ನೀವು ಅದಕ್ಕೆ ಹತ್ತ ಉತ್ತರ ಕೊಟ್ಟು ಹಾಡಿದ್ರೆ ನಾವು ಹಾಡ್ಬೇಕು.
ಹಾ.
ಅದಕ್ಕೆ ಅಪೋಸಿಟ್ ಹ್ಯಾಂಗೀಗ ಧರ್ಮ ದಾನ ಹೆಂಗ ಅಪೋಸಿಟ್ ನಡ್ದಾವಲ್ಲ, ಹಿಂಗ ಪದ್ಯದೊಳಗ ಅಪೋಸಿಟ್ ನಡಿಬೇಕಂತ ಮಧು ಅಣ್ಣಗ ನಾ ವಿನಂತಿ ಮಾಡಿ ಮಾತು ಹೇಳ್ತೀನಿ.
ಹಾ. ಹಿಂಗೆ. ಹೌದು.
ಇದೇ ನನ್ನ ಬಳಿ ಪದ ಇಲ್ಲತ್ ನಾ ಹೇಳಲ್ಲ.
ಹಾ.
ಮುಂದಿನ ಮುಂದಿನ ಫಳ್ಯಾಗ ಮುಂದಿನ ಫಳ್ಯಾಗ ಯೂಟ್ಯೂಬ್ ಈಗ ಸದ್ಯ ಯೂಟ್ಯೂಬ್ದಾಗ ಹೋಗ್ಯಾವ, ಮತ್ತ ಹಳಿ ಕಡೆಗಳು ಕೂಡಿಸ್ತಾರೆ.
ಹಾ ಹಾ. ಹಾ. ಹೌದು.
ಮುಂದಿನ ಫಳ್ಯಾಗ ಹಾಡ್ಬೇಕಂತ ಹೇಳಿ ದಯವಿಟ್ಟು ಹೇಳ್ಬೇಕಾದ.
ಬರೇ ಹಳಿಗಡ್ರಿ ಹಾಡೋದು, ಹೊಸ ಕೂಸ ಮಾಡಬಾರ್ದು.
ಇಂಡಿ ತಾಲೂಕ ಹಿರಿಯರು ಹೋಗಿನಂದ ಜಟ್ಟಿಂಗ ರಾಯ ಧ್ಯಾನದಾಗ ಬಂದ. ಇಂಡಿ ತಾಲೂಕ ಹಿರಿಯರು ಹೋಗಿನಂದ ಜಟ್ಟಿಂಗ ರಾಯ ಧ್ಯಾನದಾಗ ಬಂದ. ನಾಗೂರ ಲಕ್ಷ್ಮಣ ಕವಿ ಬಾಳ ಚಂದ, ನಾಗೂರ ಲಕ್ಷ್ಮಣ ಕವಿ ಬಾಳ.